ಮಿಸ್ಟರ್ ವಿಕ್ರಮ್, ನೀನು ಮೋಸಗಾರನೋ ಮತಿಹೀನನೋ ಎನ್ನುವುದರ ಬಗ್ಗೆ ನೀನು ಹೇಳಬೇಕಾಗಿಲ್ಲ. ಅದು ನೀನು ಬರೆದಿಟ್ಟು ಹೋದ ಫ್ಯಾಕ್ಟರಿಯ ಬಿಲ್ ಬುಕ್ಕಿನಲ್ಲಿಯೇ ಬರೆದಿದೆ, ನೀನು ಎಂತ ಕೆಟ್ಟ ಹುಳ ಎಂದು. ಒಂದಕ್ಕೆ ಹತ್ತು ಪಟ್ಟು ಲೆಕ್ಕ ಹಚ್ಚಿ ತೋರಿಸಿದರೆ ದುಡ್ಡು ಅಂದರೆ ನಿಮ್ಮ ಅಪ್ಪನ ಮನೆಯದೆಂದು ತಿಳಿದುಕೊಂಡಿರುವೆಯ ಮತಿಹೀನ.
ಕೇಳಿದರೆ ಧನಿಕರೇ, ಈ ನಿಮ್ಮ ಮಗನ ಮಾತನ್ನು. ಅಂತೂ ನನ್ನ ಮೇಲೆ ಇವರೆಲ್ಲರ ವಿಶ್ವಾಸ ಕಳೆದುಕೊಂಡಿದ್ದಂತೆ ಕಾಣುತ್ತದೆ. ಈಗಿನ ಕಾಲದಲ್ಲಿ ಧನಿಕರೇ, ಏನು ರೇಟ್ ಕಮ್ಮಿದೆ ನೀವೇ ಹೇಳಿ. ನಾನು ಬರೆದಿಟ್ಟ ಲೆಕ್ಕದಲ್ಲಿ ಬರೇ ಕಾರ್ಮಿಕರ ಸಂಬಳ ಹಾಗೂ ಬೋನಸ್. ನಾನು ಕೊಟ್ಟದ ಬಿಲ್ಲಲ್ಲಿ ನಿಮಗೇನಾದರೂ ಸುಳ್ಳೆಂಬ ಭಾವನೆವೇ?
ವಿಕ್ರಮ್, ನೀನು ಬರೆದಿಟ್ಟ ಲೆಕ್ಕದಲ್ಲಿ ಸಂಬಳ ಬೋನಸ್ ಅಂತ ಹೇಳ್ತಾ ಇದೆಯಲ್ಲ, ಈಗ ಆ ಕಾರ್ಮಿಕರು ಮುಸ್ಕರ ಹತ್ತಿದ್ದಾರೆ. ಆ ಬಡಪಾಯಿಗಳಿಗೆ ನಾವೇನು ಕಮ್ಮಿ ಮಾಡಿದ್ದೆವು? ಒಂದು ವೇಳೆ ಆ ಕಾರ್ಮಿಕರು ಅದೇ ರೀತಿ ಮುಸ್ಕರ ಮುಂದುವರಿಸಿದರೆ ಅವರನ್ನ ಹಿಂದೆ ಕಿತ್ತು ಹಾಕಿ ಹೊರ ಊರಿನ ಕಾರ್ಮಿಕರನ್ನ ತಂದು ಫ್ಯಾಕ್ಟರಿಯನ್ನು ನಡೆಸಬೇಕಾಗಿತ್ತು. ವಿಕ್ರಮ್, ಈ ವಿಷಯವನ್ನ ಮೊದಲು ನೀನೇಕೆ ತಿಳಿಸಲಿಲ್ಲ?
ಕೇಳಿದರೆ ಧನಿಕರೇ, ಈ ನಿಮ್ಮ ಮಗನ ಮಾತನ್ನು. ಕೆಲಸಗಾರರ ಹಂದ ಮೇಲೆ ನಮ್ಮ ಮೇಲೆ ರೇಗಾಡಿ ಬರುವುದು ಸಹಜ. ಹಾಗಿದ್ದರೆ ಊರಿನಲ್ಲಿ ಈ ನಿಮ್ಮ ದೌರ್ಜನ್ಯಕ್ಕೆ ತಲೆ ಬ್ಯಾಗಬೇಕಿದ್ದ ಆ ಬಡಭಿಕಾರಿಗಳು ಇಷ್ಟು ತಲೆ ಎತ್ತಿ ಮಾತನಾಡಬೇಕಾದರೆ ಈ ನಿಮ್ಮ ಚಿರಂಜೀವಿಯ ಕಾರಣ. ನೋಡಿ ಧನಿಕರೇ, ಕೂಲಿ ಕಾರ್ಮಿಕರು ನಮ್ಮ ಮೇಲೆ ರೇಗಾಡಿ ಬರುವುದು ಸಹಜ. ಈಗೊಂದು ಅವರನ್ನು ತಲೆ ಮೇಲೆ ಎತ್ತಿ ಸೂಡು ಬೀಸಬೇಕಾಗುತ್ತದೆ. ನೋಡು ಧನಿಕರೇ, ಕೋಟಾಗರ ಗಟ್ಟಲೆ ಉತ್ಪಾದನೆ ತೆಗೆಯುವ ನಮ್ಮ ಕಂಪನಿಯ ಸ್ಥಿತಿ ಏನು? ಹಾಗೇನಾದರೂ ಮಾಡಿದರೆ ನಮ್ಮ ಕಂಪನಿ ಕದ ಮುಚ್ಚಬೇಕಾಗುತ್ತದೆ.
ವಿಕ್ರಮ್, ಕಂಪನಿಯ ಕದ ಮುಚ್ಚಲು.
ಅದೇನು ನಿಮ್ಮ ಅಪ್ಪನ ಮನೆಯಲ್ಲ. ಕೋಟಾನು ಕೋಟಲೆ ಉತ್ಪನ್ನ ತೆಗೆಯುವ ನಮ್ಮ ಕಂಪನಿಯನ್ನ ಕೇವಲ ಕೇವಲ ಕಾರ್ಮಿಕರ ಸಂಬಳಕ್ಕೋಸ್ಕರ ನಾವು ಕೀಲಿ ಹಾಕಬೇಕೆ? ವಿಕ್ರಮ್, ಹಿಂದೆ ನಾನು ಕಂಪನಿಗೆ ಹೋಗಿ ಸಂಬಳ ಒಂದು ವರ್ಷದ ಬೋನಸ್ ಕೊಟ್ಟು ಅವರು ನಡೆಸಿದ ಸತ್ಯಾಗ್ರಹ ಉಪವಾಸವನ್ನ ಹಿಂದೆ ಸಮಾಪ್ತಿ ಮಾಡಲೇಬೇಕು.
ವಿಜಯ್, ಅಂದ್ರೆ ನಾನೀಗ ಕಾರ್ಮಿಕರ ಸಂಬಳಕ್ಕೆ ಸಹಿ ಹಾಕಬೇಕೇನು? ನೋಡು ವಿಜಯ್, ಕಾರ್ಮಿಕರು ಅಂತ ಕರುಣೆ ತೋರಿ ತೋರಿಯೇ ಅವರ ಮೇಲೆ ತಲೆ ತಲೆಬಾಗ ತಲೆಬಾಗಿದ್ರೆ ನಮ್ಮ ತಲೆ ಮೇಲೆ ಕುಂದಿರ್ತಾರೆ ಆ ಕಳ್ಳ ನನ್ನ ಮಕ್ಕಳು. ನೋಡು ವಿಜಯ್, ಅವರು ಕೇಳಿದಂತೆಲ್ಲ ದುಡ್ಡು ಕೊಡ್ತಾ ಹೋದರೆ ಹೊಸದಾಗಿ ಕಟ್ಟಿಸ್ತಿರುವ ನಮ್ಮ ಟ್ಯಾಬ್ಲೆಟ್ ಫ್ಯಾಕ್ಟರಿಯ ಬಿಲ್ಡಿಂಗ್ ನ ಗತಿ ಏನು?
ಆ ಬಿಲ್ಡಿಂಗಿನ ಗತಿ ಅರ್ಧಕ್ಕೆ ನಿಂತರೂ ಚಿಂತೆ ಇಲ್ಲ. ನಾನಂತೂ ಆ ಕಾರ್ಮಿಕರಿಗೆ ಸಂಬಳ ಕೊಡುವುದು ಮಾತ್ರ ಗ್ಯಾರಂಟಿ. ಪಾಪ ಆ ಬಡ ಕಾರ್ಮಿಕರು ತಿಂಗಳಲ್ಲಿ ಬರುವ ಸಂಬಳದಲ್ಲಿ ತಮ್ಮ ಸಂಸಾರ ನಡೆಸುವುದರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸ ಕೂಡ ಮಾಡಿಸಬೇಕು. ನಮ್ಮ ನಾಡಿನ ಬಡತನ ಆಕಾರ ತಲೆ ಎತ್ತಿ ಮೆರೆಯಬೇಕಾದರೆ ನಮ್ಮಂತ ದೊಡ್ಡ ದೊಡ್ಡ ಫ್ಯಾಕ್ಟರಿಯ ಧನಿಕರೇ ಇದಕ್ಕೆ ಕಾರಣ. ಪಾಪ ಹಗಲು ರಾತ್ರಿ ಬೆವರು ಸುರಿಸಿ ದುಡಿಯುವವರು ಆ ಕಾರ್ಮಿಕರು. ಅದರಿಂದ ಬರುವ ಲಾಭ ನಾವು ಪಡೆಯಬೇಕಾಗುತ್ತದೆ. ಹೀಗಿದ್ದಾಗ ನಾವೆಲ್ಲರೂ ಒಂದೇ ಎನ್ನುವ ಸಮತ ಭಾವನೆ ನಮ್ಮಲ್ಲೇಕೆ ಮೂಡಬಾರದು ಅಪ್ಪಾಜಿ?
ಕೇಳಿದನಿಕರೇ ಈ ನಿಮ್ಮ ಚಿರಂಜೀವಿಯ ಮಾತನ್ನು. ಧನಿಕರೇ, ಆ ಬಡ ಬಿಕಾರಿ ಕಾರ್ಮಿಕರು ಕೂಡ ನಿಮ್ಮ ಚಿರಂಜೀವಿ ಪಾರ್ಟ್ನರ್ ಮಾಡಿಕೊಡುತ್ತಾರೆ. ನಿಮ್ಮ ದೌರ್ಜನ್ಯಕ್ಕೆ ತಲೆಬಾಗಿ ಈ ಊರೇ ಸುಮ್ಮನೆ ಕೂತಿರುವಾಗ ಅವರನ್ನು ಪಾರ್ಟ್ನರ್ ಆಗಿ ಈ ನಿಮ್ಮ ಚಿರಂಜೀವಿ ನಡೆಸಿಕೊಂಡು ಹೋಗುತ್ತಾನೆ. ನೋಡ ಧನಿಕರೇ, ಕೋಟಾನುಗಟ್ಟಲೆ ಉತ್ಪನ್ನ ತೆಗೆಯುವ ನಮ್ಮ ಕಂಪನಿ ಕದ ಮುಚ್ಚಬಾರದು. ಅವರಿಗೆ ಅವರಿಗೆ ಹಾಗೆ ಹೇಳಿದಂತೆ ಕೇಳಬೇಕು. ಹಾಗೆ ಮಾಡಿದರೆ ಮಾತ್ರವೇ ಆದರೆ ನಾನು ಬರೆದಿಟ್ಟ ಬರೆ ಲೆಕ್ಕದಲ್ಲಿ ಬರೇ ಕಾರ್ಮಿಕರ ಸಂಬಳ ಮತ್ತು ಬೋನಸ್ ಅಷ್ಟೇ. ನಾನು ಇಷ್ಟು ದಿನ ಊರಲ್ಲಿ ಇದ್ದಿಲ್ಲ. ನಾನು ಊರಿಗೆ ಹೋಗಿ ಬರೋದ್ರಲ್ಲಿ ಈ ನಿಮ್ಮ ಮಗನ ಮೇಲೆ ಮೇಜರ್ಮೆಂಟಿನಲ್ಲಿ ಈ ಸ್ಥಿತಿಗೆ ಬಂದು ಬಿಟ್ಟಿದೆ. ನಾನಿದ್ದಾಗ ಅವರೇಕೆ ಈ ರೀತಿ ರೇಗಾಡಿಕೊಳ್ಳಲಿಲ್ಲ? ನೀವೇ ಹೇಳಿ.
ಮಿಸ್ಟರ್ ವಿಜಯ್, ನೀನಿನ್ನ ಮೇಲೆ ಆ ಕಾರ್ಮಿಕರಿಗೆ ಯಾವ ತರದ ಸಹಾಯ ಮಾಡಕೂಡದು. ಹಾಗೆ ಮಾಡಿದ್ರೆ ಬುದ್ಧಿ ಬರುತ್ತೆ ಆ ಬಟ್ಟಿ ಮಕ್ಕಳಿಗೆ. ವಿಕ್ರಮ್, ನೀನೀಗಲೇ ಹೋಗಿ ಫ್ಯಾಕ್ಟರಿಯಲ್ಲಿ ಕೆಲಸ ಶುರುವಾಗುವಂತೆ ಮಾಡು. ವಿಜಯ್, ನೀನು ಫ್ಯಾಕ್ಟರಿಯ ಕೆಲಸವನ್ನು ಸರಿಯಾಗಿ ನೋಡಿಕೊಂಡು ಹೋಗು. ವಿಕ್ರಮನಿಗೆ ಎದುರಾಡಿ ಕೋಟ್ಯಾನುಗಟ್ಟಲೆ ದುಡಿಯುವ ಫ್ಯಾಕ್ಟರಿಯನ್ನು ಬಂದು ಮಾಡುವ ಸ್ಥಿತಿಯಲ್ಲಿ ತರಬೇಡ, ತಿಳಿತೆ?
ಸಾರ್ಥಕವಾಯಿತಪ್ಪ ಈ ನಿನ್ನ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕೆ. ಹಚ್ಚಿ! ಹಗಲು ರಾತ್ರಿ ಬೆವರು ಸುರಿಸಿ ಕಟ್ಟಿರುವ ನಮ್ಮ ಫ್ಯಾಕ್ಟರಿಯಲ್ಲಿ ಕೇವಲ ಕೇವಲ ಕೂಲಿ ಆಳಾಗಿ ಕೆಲಸ ಮಾಡುವ ಈ ಕಳ್ಳ ಮ್ಯಾನೇಜರ್ ನಿಮಗೆ ಹೆಚ್ಚಾದನೆ? ಸುತ್ತ ಇಪ್ಪತ್ತೈದು ಹಳ್ಳಿಯ ಧನಿಕ ಧರ್ಮರಾಜ, ಸಿರಿ ಸಂಪತ್ತಿನ ಏಕೈಕ ಸುಪುತ್ರ ಈ ವಿಜಯ್. ಈ ನಿನ್ನ ಎತ್ತ ಮಗ ನಿನಗೆ ವಿಶ್ವಾಸ ವೀರನಾದನೆ? ಹಾಗಲಿ ಹಾಗಲಿ, ನಿಮಗೂ ಒಂದು ಕಾಲ ಬಂದರೆ ಕಾಲ್ ಕೆದರಿ ಕದನ ಕಿಳಿಯುವ ಕಾಲ ನನಗೂ ಬಂದೇ ಬರುತ್ತದೆ. ನಾನು ಈಗಲೇ ಹೋಗಿ ಫ್ಯಾಕ್ಟರಿಯ ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿ ಕೆಲಸ ನಡೆಯುವಂತೆ ಮಾಡುತ್ತೇನೆ. ಮಿಸ್ಟರ್ ವಿಕ್ರಮ್, ಆ ಕಾರ್ಮಿಕರಿಂದ ನೀನೇಗೆ ದುಡಿಸಿಕೊಳ್ಳುತ್ತೀಯೋ ನಾನು ನೋಡುತ್ತೇನೆ.